ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಟುಟ್ಟಿ ಫ್ರೂಟ್ಟಿ ಮಾಡ್ತಾಯಿದ್ದೀವಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ನಮ್ಮ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen. ಈಗ ಎರಡು ಪರಂಗಿ ಹಣ್ಣನ್ನು ತಗೊಂಡಿದ್ದೀವಿ, ಹಸಿದು. ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗಿಬೇಕು, ಹೊಟ್ಟೆಲ್ಲ ಜೀವಾಗಬೇಕು ಕ್ಲೀನಾಗಿ. ನೋಡಿ, ಹೊಟ್ಟೆಲ್ಲ ಜೀವ ಹಾಕಿದ್ದೀವಿ. ಈಗ ಅದನ್ನು ಸಣ್ಣದಾಗಿ ಎಷ್ಟು ಸಣ್ಣಕ್ಕೆ ಆಗುತ್ತೋ ಅಷ್ಟು ಸಣ್ಣದಾಗಿ ಪೀಸನ್ನಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಆ ಥರ ಎಲ್ಲ ಸಣ್ಣದಾಗಿ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಒಂದು ಪಾತ್ರೆಯಲ್ಲಿ ಅರ್ಧ ಬಟ್ಲಿನಷ್ಟು ನೀರು ಇಕ್ಕೊಂಡಿದ್ದೀವಿ. ಆ ಕಟ್ ಮಾಡ್ಕೊಂಡಿರೋ ಪರಂಗಿ ಪೀಸನ್ನೆಲ್ಲ ಅದರಲ್ಲಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಒಂದೆರಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಬೆಂದಿದೆ ಈಗ. ಈಗ ಅದೇ ಬಟ್ಲಿಗೆ ಅದನ್ನ ಫಿಲ್ಟ್ರ್ ಮಾಡ್ಕೊಂಡಿದ್ದೀವಿ. ಈಗ ಅದೇ ಬಟ್ಲಿಗೆ ಒಂದು ಲೋಟ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀವಿ. ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀವಿ. ಸಕ್ಕರೆ ಎಲ್ಲ ಕರಗಿದೆ. ಒಂದೇಳೆ ಪಾಕ ತಗೊಬೇಕು. ತಗೊಂಡಿದ್ದೀವಿ ನೋಡಿ, ಈಗ ಬಂದಿದೆ ಒಂದೇಳೆ ಪಾಕ. ನೋಡಿ, ಆ ಥರ ಬರಬೇಕು. ಈಗ ಅದಕ್ಕೆ ಬೇಯಿಸ್ಕೊಂಡಂಥ ಪಪ್ಪಾಯ ಪೀಸನ್ನು ಅದರಲ್ಲಿ ಹಾಕ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಸುಮ್ಮನೆ ಹಾಕಿ ಒಂದು ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಪಾಕದಲ್ಲಿ ಲೋ ಫ್ಲೇಮಲ್ಲಿ ಇಕ್ಕೋಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈಗ ಆಗಿದೆ. ಈಗ ಫುಡ್ ಕಲರ್ ತೊಗೊಂಡಿದ್ದೀವಿ. ಯೆಲ್ಲೋ ಕಲರ್ ಒಂದು ಮತ್ತು ರೆಡ್ ಕಲರ್ ಒಂದು ತೊಗೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪ ಪಕ್ಕಕ್ಕೆ ತೊಗೊಂಡು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಯೆಲ್ಲೋ ಕಲರ್ಗೆಲ್ಲ ಹಾಕ್ಕೊಂಡಿದ್ದೀವಿ. ರೆಡ್ ಕಲರ್ಗೂ ಸ್ವಲ್ಪ ಹಾಕ್ಕೊತೀವಿ. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆಗಿದೆ tutti frutti. ಹೀಗೆ ಫ್ರೆಂಡ್ಸ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಆಗಿದೆ ಈಗ.